ಬಂದಪ್ಪ ದೊರೆ, ಬಾ ಬಾ. ಯಾಕವ ಏನಾಯ್ತವ? ಥೂ, ನನ್ನ ಆಟ್ಕೊಳ್ಳೆ ನಿನ್ನ ಎತ್ತಿಗೆ ಬೆಂಕಿ ಯಾಕ ಯಾಕ್ಲೆ ಹೊಟ್ಟೆ ಉರ್ಸಿ ನಮ್ನ? ಇದ್ಯಾಕವ ನಾನೇನ್ ಮಾಡ್ದವ? ಯಾಕೆ ಹಿಂಗ್ ಬೈತದಿ? ಹೊಟ್ಟೆ ಸಿತ್ತದೆ ಹೋಗು, ಊಟ ಇಕ್ಕಬ. ಆಚೆ ಹಾಕಿಲ್ಲ ನಿನ್ ಜನ್ಮಕ್ಕೆ, ನಿನ್ ಜನ್ಮಕ್ಕೆ ನನ್ನ ಎಕಡ ಹೊಡಿಯ ಏನ್ಲ ಬರ್ಬಾರ್ದು ನಿನ್ಗೆ ಬಂದಿರೋದು? ಯಾಕ್ಲ ಹಿಂಗ್ ಸಾಯಿಸಿ ನಮ್ನ? ಏ ಇದು ಯಾಕವ ಏನಾಯ್ತು ಅಂತ ಹೇಳು ಫಸ್ಟು. ಯಾಕ್ಲಾ ಯಾಕ್ಲಾ ವೆಣ್ಣಂಗೆ ತೊಂದರೆ ಕೊಟ್ಟಿ ಅಂತಲ್ಲ? ಏ ಯಾವೆಣ್ಗೆ ನಾನು ತೊಂದರೆ ಕೊಟ್ಟಿದ್ದನು? ಹಾ, ಅದು ಯಾವಳ ಜೊತೆನೋ ಫೋಟೋ ತೆಗ್ದು ಹಾಕಿದ್ಯಲ್ಲಪ್ಪ, ಮಾಲನ್ ಮಗಳು. ಅವೆಣ್ಣನ ಸ್ಕೂಲ್ ಹೋಗಕ್ಕೂ ಬಿಡಕಿಲ್ವಂತೆ, ಬರಕ್ಕೂ ಬಿಡಕಿವಂತೆ, ಟಾರ್ಚರ್ ಕೊಡ್ತಿದ್ಯಂತೆ ಲವ್ ಲವ್ ಅಂತ. ನಿನ್ನ ಎತ್ತಿಗೆ ಬೆಂಕಿ ಯಾಕ ಲವ್ ಬೇಕಲ್ಲ ನಿನ್ ಮಕ್ಕೆ? ಏ ಯಾರು ಹೇಳ್ದಾರ ನಿನ್ಗೆ? ಯಾರು ಯಾಕ್ಲೆ ಹೇಳ್ಬೇಕು? ಈಗ ತಾನೇ ಅವ್ರ ಅವ್ವರಪ್ಪ ಬಂದಿದ್ರು, ಅವರೇ ನನ್ನ ಮಕ್ ಮಂಗಳಾರತಿ ಮಾಡ್ಬಿಟ್ಟು ಹೋದ್ರು. ಎಂತ ಮಗನ ಎತ್ತಿದ್ಯವ ತಾಯಿ ಅಂತ. ನಿನ್ನಿಂದ ಅವೆಲ್ಲ ಅನ್ಸ್ಕೋಬೇಕಲ್ಲ ನಾನು? ಹಾ ಅನ್ಸ್ಕೋಬೇಕಂತ ಏನ್ ಬಂದಿರೋದು ಬರ್ಬಾರ್ದು ಹೋಗ ನಿನ್ಗೆ. ಮುಚ್ಕೊಂಡು ಮರ್ಯಾದಿಂದ ಯಾವ್ದಾರು ಕೆಲ್ಸಕ್ಕೆ ಹೋಗು ಅಂದ್ರೆ ನೀನು ಇಂಥ ನಾಟಕ ಆಡ್ಕೊಂಡು ನಿಂತಿದ್ಯಲ್ಲ. ನಿಮ್ ಕಡೆಯಿಂದ ಇರ್ಬೇಕು ಸಾಯ್ಬೇಕು ಹೇಳಪ್ಪ ನೀನೇ. ಒಂದ್ ತೊಟ್ಟು ವಿಸ ಕೊಟ್ಬಿಡು, ಹಿಂಗೆಲ್ಲ ಎಲ್ಲಾರ ಕೈಲೂ ಉಗ್ಸ ಬದ್ಲು ಅಂತ್ರಿ ನನ್ನ ಮಗನೇ. ಏ ಇಲ್ಲ ಕಣ್ ಸುಮ್ನಿರವ. ಏನ್ಲ ಇಲ್ಲ ಏನಿಲ್ಲ ಇಲ್ದನೆ ಗಂಡ ಹೆಂಡತಿ ಇಬ್ರು ಬಂದಿದ್ರ? ಯಾಕ್ಲ ಬೆಣ್ಣಿಂದ ಬಿದ್ದಿದ್ಯಾ ಹಂಗೆ? ಜಗತ್ತಲ್ಲಿ ನೆಂಡು ಎಣ್ಣೆ ಇಲ್ವಾ? ಅಷ್ಟೊಂದು ಅರ್ಜೆಂಟ್ ನಿಂಗೆ ಮದ್ವೆ ಆಗಕ್ಕೆ? ನಿನ್ನ ಎತ್ತಿಗೆ ಬೆಂಕಿ ಆಗ ಕೈಲೊಂದು ಕೆಲಸ ಇಲ್ಲ, ಅದರೊಂದು ಕೆಲಸ ಮಾಡ್ಲಾ, ಪ್ಯಾಕಿಗೆ ಯಾರು ಸೇರ್ಕೊಳ್ಳ ಅಂದ್ರೂ ಸೇರ್ಕೊಳಕಿಲ್ಲ. ಲವ್ ಬೇಕಂತೆ ಲವ್, ನಿನ್ ಲವ್ ಬೆಂಕಿ ಯಾಕ? ಇನ್ನೊಂದ್ಸತಿ ಹೆಣ್ಣು ತಂಟೆಗೆ ಹೋದ್ರೆ ನಾನ್ ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ನಾನೇನು ಅವರಪ್ಪ ಅವರವ್ವ ಇಬ್ರು ಬಂದು ಹೇಳ್ಬಿಟ್ಟೋಗವ್ರೆ, ಪೋಲಿ ಪಾಪ ಅಂತ ನಿನ್ಗೆ ಹೇಳ್ತಾವಿ, ನಿನ್ ಮಗನಿಗೆ ಬುದ್ಧಿ ಕಲ್ಸಿರೋ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಂತ ಜೈಲು ಕಳಿಸ್ಬೇಕಲ್ಲ ನಿನ್ನ. ಹಾಕ್ಲೇಬೇಕು ನಿಂಗೆ ಎಲ್ಲವ ಮರ್ಯಾದೆಗೆ ಬಡವ ನಿನ್ ಮಡ್ಗದಂಗಿರುವ ನಂಗೆ. ನಿಮ್ಮ ಪರಿಸ್ಥಿತಿ ಹೆಂಗಿದ್ದದು? ನಿಮ್ಮ ಅಪ್ಪ ನನ್ ಕುಡ್ದಿ ಕುಡ್ದಿ ಸತ್ತ, ಬಟ್ಟೆ ಬಟ್ಟೆ ಕಟ್ಟಿ ನಾನು ಹಸ್ಕೊಂಡು ನಿನ್ನ ಸಾಕಿದ್ರೆ ಏನ್ಲ ಮರ್ಯಾದೆ ಕೊಡ್ತಿದ್ದಿ ಇವತ್ತು ನೀನು? ಓಪನ್ ನನ್ನ ಮಗನೇ, ಹೊಲ್ಕಟ್ ನನ್ನ ಮಗನೇ, ನ್ಯಾಯವಾಗಿ ಬುದ್ಧಿ ಕಲಿ. ಈ ಅವತಾರಗಳೆಲ್ಲ ಬಿಟ್ಬಿಟ್ಟು ಚೆಂಗ್ಳು ಮುಂಡೆದೆ. ಇನ್ನು ನಾನು ಕೆಲಸ ಮಾಡಬೇಕು, ನಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೋಬೇಕು, ವಯಸ್ಸಾಯ್ತು, ಅದಿಲ್ಲ ಜ್ಞಾನ. ಈಗಲೂ ನಾನೇ ಕೆಲಸ ಮಾಡಿ ದುಡ್ದಿ ದುಡ್ದಿ ಇವ್ನು ಸಾಕ್ಬೇಕು, ಇವನೇ ಅದೇ ಮೇಲೆ ಹಾಕ್ಬೇಕು ನಾನು. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿನಿ ನಮ್ಮನ್ನ? ಅದ್ರಲ್ಲಿ ಹೆಂಗ್ ಕಲ್ಗುಂಡ ನಿಂತಿದ್ದನು? ಮಾತಾಡ್ಲಾ ಬಗುಳ್ಳ, ಇನ್ನೊಂದ್ಸತಿ ಅವೇನ್ ತಂಟೆ ಹೋಯ್ಕಿಲ್ಲ ಅಂತ ಹೇಳು. ಕಾಂತ್ರಿ ನಿನ್ನ ಇವೆಲ್ಲ ಬೇಕೇನ ಇವನ್ಗೆ? ಓಹೋ ಸೋಕಿ ನೋಡಿ ಸೋಕಿಯ, ಕನ್ನಡಕ ಇಲ್ದೇ ಇರಕ್ಕಿಲ್ಲ, ಕನ್ನಡಕ ಇಲ್ದಾನೆಯ. ಅವು ಸುಮ್ಮನಿರವ, ಇದ್ಯಾಕವಿ ಪಾಟಿ ಬೈತದಿ? ಅದೆಲ್ಲ ಮಾತಾಡ್ಬೇಡ ನೀನು, ಬೈದಾನೆ ನಿನ್ಗೇನು ಸನ್ಮಾನ ಮಾಡಕ್ಕಿಲ್ಲ. ಬೆಣ್ಣಿಂದ ಯಾಕಂಗ್ ಓದಿ? ಅವಳು ಮಾಕ್ ಮಾಕ್ ಉಗ್ದಾಳಂತೆಲ್ಲ, ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತ. ಆದ್ರೆ ಯಾಕಂಗ್ ಆಡ್ತಿದ್ಯಂತೆ ನೀನು? ಏನ್ ಮಲ್ಲಾದ್ರು ಅಂತ ನಿನ್ಗೆ? ನಿನ್ಗೇನು ಹುಚ್ಚು ಬಂದಿದ್ದದ ಲೂಜ ನಿನ್ಗೆ? ಬೊಗಳು ಬಾಯ್ ಬಿಟ್ಟು ಬೊಗಳು, ಇನ್ನೊಂದ್ಸತಿ ಒಯ್ಕಿಲ್ಲ ಕಣವ. ಅವಳೆಲ್ಲ ಯಾವ ಎಣ್ಣೆಕ್ಳು ಸುದ್ದಿನೂ ಒಯ್ಕಿಲಾನು. ನಿನಗೇನು ಮದ್ವೆ ಆಗ್ಬೇಕಾ? ಮದ್ವೆ ಆಗಕ್ಕೆ ಅಷ್ಟು ಅರ್ಜೆಂಟ್ ಇದ್ರೆ ಹೇಳು, ಅಂತ ತಂದು ಗಂಟಾಕ್ತೀನಿ, ನಿಮ್ಮಿಬ್ಬರನ್ನ ನಾನೇ ಸಾಕ್ತೀನಂತೆ. ನನ್ನ ಹಣೆ ಬರಕ್ಕೆ ಇನ್ನೇನು ಮಾಡೋದು? ಅದನ್ನ ಬಿಟ್ಬಿಟ್ಟು ಯಾವ್ಯಾವ ಹೆಣ್ಮಕ್ಳು ಜೀವನದಲ್ಲೆಲ್ಲ ಆಟ ಆಡ್ಬೇಡ ನೀನು. ಬೇವರ್ಸಿ ನಿನ್ನ. ನೋಡಲ್ಲಿ ಹೆಂಗೆ ಅಂತಾನೆ ಮಾತಾಡ್ದನೆಯ? ಹೀ ಇದ್ಯಾಕ್ಲಾ ಹೇಳ ಬಾಯ್ ಬಿಟ್ಟಿ, ಅವೇನು ಸಾವಸ ಇನ್ನೊಂದ್ಸತಿ ಒಯ್ಕಿಲ್ಲ ಅಂತ ಬೊಗಳು. ಅವ ನಾನು ಅವಳನ್ನ ಭಾರಿ ಇಷ್ಟಪಟ್ಟಿವ್ನಿ, ಅವಳ ನಾನು ತುಂಬ ಲವ್ ಮಾಡ್ತಾವನಿ. ನನ್ನ ಮದುವೆ ಆದ್ರೆ ಅವಳೇ ಮದುವೆ ಆಗೋದು. ಥೂ ನನ್ನ ಆಟ್ಗಳನ್ನೇ. ಏನ್ಲ ಬಂದಿರೋದು ನಿನಗೆ ಬರಬಾರ್ದು. ಅಲ್ಲ ಅವಳು ಮಕ್ಕು ಹೆಂಗ್ ಉಗಿತಾಳೆ, ಅವ್ರ ಮನೆಯವರೆಲ್ಲ ಉಗಿತಾರೆ ಕ್ಯಾಕರ್ಸಿ. ಅವಳು ಇಷ್ಟಪಡ್ತಿದ್ದಾಳ ನಿನ್ನ? ಹಾ ಅವಳು ಇಷ್ಟಪಡ್ತಿದ್ದಾಳ? ಏ ಮೊದಲು ನಾನು ಅವಳು ಎಷ್ಟು ಇಷ್ಟಪಡ್ತಿದ್ದ ಗೊತ್ತಾ? ಈಗೆಲ್ಲ ನಂತವ್ ಏನೂ ಇಲ್ಲ, ನಂತವ್ ದುಡ್ಡು ಕಾಸು ಇಲ್ಲ, ಕೆಲಸ ಇಲ್ಲ ಅಂತ ಹಂಗೆ ಆಡ್ತಾಳೆ. ಇಲ್ಲ ಬಂದ್ಬಿಡ್ತಾರೆ ನಿನ್ನ ನಂಬ್ಕೊಂಡು, ಬಾರಿ ಚೆನ್ನಾಗಿ ನೋಡ್ಕೊಬಿಡ್ತಾನೆ ಅವನು ಅಂತ. ಸರಿಯಾಗಿ ಮಾಡ್ಕೊಂತ ತಾಕೋ. ನಿನ್ನ ಮಕ್ಕೆ ಮದುವೆ ಬೇರೆ ಕೇಡು ಹಂಗ ನೋಡ್ಕೊಂಡು ನಿನ್ನೆ ನಾನು ನೋಡ್ಕೊತಾವ ನಿನ್ನುವೆ. ವಯಸ್ಸಾಗಿರೋ ತಾಯಿನ ನೋಡ್ಕೊಳಕಾಯ್ಕಿಲ್ಲ ನಿನ್ನ ಕೈಲಿ. ಹೆಂಡ್ತಿ ಬೇಕಂತೆ, ಮದುವೆ ಬೇಕಂತೆ, ಲವ್ ಬೇಕಂತೆ. ಹೋಗೋಗು, ನಿನ್ನ ಮಕ್ಕ ಆಳ್ ಬಿದ್ದೋಗ. ಮರ್ಯಾದಿಂದ ಒಳ್ಳೆ ಬುದ್ಧಿ ಕಲಿ. ಲವ್ ಅಂತೆ ಲವ್.
ನಿನ್ನ ಲವ್ಕ ಅಷ್ಟು ಇದಾಕ ಮರ್ಯಾದಿಂದ ಅವ್ರ ತಂಟೆಗೆ ಹೋಯ್ಕಿಲ್ಲ ಅಂತ ಹೇಳಿದ್ರೆ ಸರಿ. ಇನ್ನೊಂದ್ಸತಿ ಅವ್ರ ತಂಟೆಗೆ ಹೋದ್ರೆ ಅವ್ರೇನಿಲ್ಲ ಕಂಪ್ಲೇಂಟ್ ಕೊಡ್ತೀನಿ ಅಂತಾನೆ ಹೇಳವ್ರೆ. ಗಂಟ ಬಾಯಿಗೆ ಬಂದ ಉಗಿದ್ಬಿಟ್ಟೋದ್ರು ನನಗೆ. ಎತ್ತಿರೋ ತಪ್ಪಿಗೆ ನಾನು ಅನ್ಸ್ಕೋಬೇಕಲ್ಲ ಎಲ್ಲರ ಕೈಲುವೆ. ಏನ್ಲ ಏನ್ಲ ಇದ್ದದ್ ನಮಗೆ? ಊರ ಅನ್ನ ಉಣ್ಣಕ್ಕೆ ಎಕ್ತಿಲ್ಲ, ಒಂದೊತ್ತು ಉಪವಾಸ ಇದ್ದು ಎಡ ತುಂಡ್ಕೊಂಡು ಕಾಲ ಕಳೀತಾವಿ ಅಂತದ್ರಲ್ಲಿ ನಿನಗೆ ಮನೆ ಜವಾಬ್ದಾರಿ ಬಿಟ್ಬಿಟ್ಟು ಲವ್ ಬೇಕಂತೆ ಲವ್. ಸಾವಂತಿ ಮಗನೆ, ನಿಮ್ಮಪ್ಪ ಕುಡ್ದು ಕುಡ್ದು ನಿಗರ್ಕಂಡ, ಅವನಲ್ಲೂ ನೆಮ್ಮದಿ ಇಲ್ಲ ಇರಗಂಟ. ಅಚ್ಚುಕಟ್ಟಾಗಿ ಮಗನಾರು ಸಾಕದ, ಅವನಾರು ನಮ್ಮನ್ನ ನೋಡ್ಕೊತಾನೆ ಅಂದ್ರೆ ನಿನ್ನಿಂದನೂ ನಮ್ಗೆ ನೆಮ್ಮದಿ ಇಲ್ವಲ್ಲ. ಒಂದು ತೊಟ್ಟು ವಿಸ ಕೊಟ್ಬಿಡು, ಕುಡ್ದ್ಬಿಟ್ಟು ನೆಮ್ಮದಿಯಾಗಿ ಕಣ್ಣು ಮುಚ್ಕೊಬಿಡ್ತೀನಿ. ನೀನು ಈ ಅವತಾರಗಳೆಲ್ಲ ನೋಡೋ ಬದಲು ಬಾಯ್ಬಿಟ್ಟು ಮಾತಾಡು. ಅವ್ರೇನಾರು ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಏನೆಲ್ಲ ಮಾಡಿ? ಹೆಂಗೋರು ನನಗೆ ಬಂದು ಹೇಳಿದ್ಕೆ ಸರಿ ಹೋಯ್ತು. ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರೆ ನಮ್ಮ ಕಡೆ ಯಾರಿದ್ದಾರಪ್ಪ, ಯಾವ ನಾಯಿ ಇದ್ದದು ನಾ ಸ್ಟೇಷನಿಂದ ಕರ್ಕೊಬರಕ್ಕೆ ನಾನು ಒಬ್ಳು ಏನು ಮಾಡಣೆ? ಹಂಗೇನಾರು ಆಗಿ ನೀನು ಸ್ಟೇಷನ್ ಗೀಸನ್ ಮೆಟ್ಲತ್ತಿದ್ರೆ ಮಾತ್ರ ನಾನು ಮಾತ್ರ ಯಾವುದೇ ಕಾರಣಕ್ಕೂ ತಿರುಗಿ ನೋಡಕ್ಕಿಲ್ಲ. ಗೆಪ್ತಿ ಮಾಡಿಕೋ. ಓ ನನ್ನ ಮಗ ನನ್ನ ಮಗ ಅಂತ ನಾನು ನನಗೆ ಎಷ್ಟೇ ಕಷ್ಟ ಆದ್ರೂ ಫೋನು ಇನ್ ಫೋನ್ಗೂ ಕರೆನ್ಸಿ ಹಾಕ್ಸಕ್ಕೂ ದುಡ್ಡು ನಾನೇ ಕೊಡಬೇಕು ನೋಡು. ಎಷ್ಟು ಮಟ್ಟಿಗೆ ಮಡಿಕೊಂಡಿದ್ದೀನಿ ನನ್ನ. ಅಂಥದ್ರಲ್ಲಿ ನಿನ್ಗೆ ಇವೆಲ್ಲ ಬೇಕಲ್ಲ ನಾಟಕ? ನಾವು ಹೆಂಗಿರ್ಬೇಕಂಗಿರ್ಬೇಕು. ಅಕ್ಕಪಕ್ಕದಲ್ಲಿ ನೋಡ್ ಕಲಿ ಹೆಂಗಿದ್ದವು ಗಂಡ್ಮಕ್ಳು ಅಂತ. ಹೆಂಗೆ ಕೆಲಸ ಮಾಡ್ಕೊಂಡು ಅಪ್ಪ ಅಮ್ಮಂಗೆ ನೋಡ್ಕೊಂಡು ದುಡ್ಡು ಕೊಡ್ಕೊಂಡು ಹೆಂಗಿದ್ದವು. ನನ್ನ ಮಗ ಚೆನ್ನಾಗಿರ್ಲಿ ಬಿಡು, ನನ್ನ ಮಗ ಸೋಕಿ ಮಾಡ್ಲಿ ಬಿಡು ಅಂತ ನಾನು ಕಷ್ಟಪಟ್ಟು ಇವ್ನು ನೋಡ್ಕೊಂಡ್ರೆ ನನಗೇನ್ಲ ಮರ್ಯಾದೆ ಕೊಟ್ಟೆ ನೀನು? ಎಲ್ಲರ ಕೈಲಿ ಉಗಿಸ್ತಾ ಇದೀಯಾ? ಇದೇ ಬೆಲೆ ಕೊಟ್ಟಿದ್ ನೀನು ಕಷ್ಟಪಟ್ಟು ಸಾಕಿದ್ಕೆ ಬಿಡು. ಮಂತ ಮಕ್ಳು ಎತ್ತಿದ ತಪ್ಪಿಗೆ ಅವ್ರ ಕೆರೆನ ಬಾವಿನ ನೋಡ್ಕೋಬೇಕು. ನಾವದು ಏನು ಪಾಪ ಮಾಡಿದ್ವೋ ಇಂಥ ಮಕ್ಳು ಎತ್ಕೊಳಕ್ಕೆ? ಪುಣ್ಯ ಬೇಡವಾ ಮಕ್ಕಳೆಲ್ಲ ಸುಖ ಪಡಿಯೋಕೆ? ಅದು ಯಾವ ಜನ್ಮದಲ್ಲಿ ಅದು ಏನು ಪಾಪ ಮಾಡಿದನೋ ಕಾಣೆ. ಆಯ್ತು ಬಿಡವ, ಇನ್ನೊಂದ್ಸತಿ ಅವಳ ತಂಟೆಗೆ ಹೋಯ್ಕಿಲ್ಲ. ಅವಳ ತಂಟೆಗೆಲ್ಲ ಇದ ಯಾವ ಹೆಣ್ಮಕ್ಳು ತಂಟೆಗೂ ನೀನು ಹೋಗ್ಬಾರ್ದು ಅಷ್ಟೇ. ಯಾಕೆ ನಾನು ನಿನ್ಗೆ ಮದುವೆ ಮಾಡಿಕಿಲ್ಲ ಅಂತಿದ್ದಾನ? ಇಷ್ಟೆಲ್ಲ ಮಾಡಿರೋಳು, ಅದೆಷ್ಟೇ ಕಷ್ಟ ಆಗೋದು ನಿನ್ಗೊಂದು ಮದುವೆ ಮಾಡ್ತೀನಿ. ನಮಗೆ ತಕ್ಕಾಗಿ ಹೆಣ್ಣು ಹುಡಿಕೊಂಡು ನಮ್ಮನೆ ಕಷ್ಟ ಸುಖ ಬೇಕು ಬೇಡ ಎಲ್ಲನೂ ಬರ್ಸ್ಕೊಂಡು ಹೋಗೋಂಥ ಹೆಣ್ಣ ನಾನು ನೋಡಿ ಮದುವೆ ಮಾಡ್ತೀನಿ. ನಮ್ಮನೆಗೆ ಹೊಂದ್ಕೊಳ್ಳ ಅಂತ ಹೆಣ್ಣ. ಒಂದು ರೂಪಾಯಿ ಕಾಸಿಲ್ಲ ನಿನ್ನ ಜೋಬಲ್ಲಿ. ಸೋಕಿ ಮಾಡಿ ಎಣ್ಣೆಗಳನ್ನೆಲ್ಲ ಕಟ್ಕೊಬಂದು ಏನು ಮಾಡಿ ಮೂರು ದಿನದ ಬಾಳಾಗ್ಬೇಕಾ ಹೇಳು? ಅದಕ್ಕೆ ನನ್ನ ಮಾತು ಕೇಳು. ಅವ ಹೆಣ್ಣೆಲ್ಲ ಯಾವ ಹೆಣ್ಣು ಸಾಹಸಕ್ಕೂ ಹೋಗ್ಬೇಡ. ಯಾವ ಪ್ರೀತಿನೂ ಬೇಡ, ಪ್ರೇಮನೂ ಬೇಡ. ನಮ್ಮ ಮನೆಗೆ ಬೇಕಾಗಿರೋಂಥ ಹುಡುಗಿ ನಾನು ನೋಡಿ ಮದುವೆ ಮಾಡ್ತೀನಿ. ನಿನ್ನ ಬಾಯಿಯ ಮುಚ್ಕೊಂಡು ಯಾರ ಕೈಲೂ ಬಯಸ್ದಂಗೆ ಮರ್ಯಾದಿಂದ ಇರೋದ್ ಕಲಿ. ಅರ್ಥ ಆಯ್ತಾ? ಇಷ್ಟು ದಿನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನಿದ್ರೆ ಯಾಕೋ ಅತಿ ಆಯ್ತು ನಿಂದು. ಮನೆ ಬಾಗ್ಲು ಗಂಟ ಹುಡಿಕ ಬಂದು ನಿನಗೆ ಬೈಯಂಗೆ ಎಂಥ ಕೆಲಸ ಮಾಡ್ಕೊಂಡಿದ್ದೀನಿ ನೋಡು. ಎಷ್ಟೇ ಕಷ್ಟಪಟ್ಟರು ಒಂದಿನ ಮರ್ಯಾದೆ ಕಳ್ಕೊಂಡಿಲ್ಲ ನಾನು. ನಿನ್ನಿಂದ ಎಲ್ಲರ ಕೈಲೂ ಅನ್ಸ್ಕೊಂಡು ಮರ್ಯಾದೆ ಕಳ್ಕೋಬೇಕು ನಾವು ಅಲ್ವಲ್ಲ? ಮಗ ಆಗಿದ್ಕುವೆ ಅದ್ನಾರು ಮಾಡ್ತಿದ್ಯಲ್ಲ ಬಿಡು. ಇನ್ನು ಎತ್ತಿಗೆ ಬೆಂಕಿ ಯಾಕಂದರು ಇದೇ ಫಸ್ಟು ಇದೇ ಲಾಸ್ಟು. ಇನ್ನೊಂದ್ಸತಿ ಯಾವ ಹೆಣ್ಣಾರ್ ತಂಟೆಗೆ ಹೋದ್ರೆ ನೀನು ಬ್ಯಾರ್ಯಾರಲ್ಲ, ನಾನೇ ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ನವ್ರಿಗೆ, ನಾಲ್ಕು ಬುಡಿ ಇವನ್ಗೆ ಅಂತ. ಏನ್ಲಾ ಅರ್ಥ ಆಯ್ತು ತಾನೇ ನಾನು ಹೇಳಿದ್ದು? ಹೋದ್ಯಾ ವೆಂಟ್ ತಂಟೆಗೆ? ಯಾವ ಹೆಣ್ಣಾರ್ ತಂಟೆ ಹೋದೆಯಾ? ಇಲ್ಲ ಕಣ್ ಬಿಡವ. ಯಾರವ್ರ ಅಪ್ಪವ ಬಂದು ಹೇಳಿದ್ರಾ? ನೀನು ಇಬ್ರು ಹಂಗೆ ಹುಡಿಕ ಬಂದು ಬೋದ್ಬಿಟ್ಟು ಹೋದ್ರಲ್ಲ, ನಮ್ಗೆ ಹೆಂಗ ಅನ್ಸಿರ್ಬೇಡ. ಬೇವರ್ಸಿ ನಿನಗೆ ಅದೆಲ್ಲ ಅರ್ಥ ಆದದು. ನಾವ್ ಹೆಂಗಿವಿ, ನಾವು ಪರಿಸ್ಥಿತಿ ಹೆಂಗದೆ ನೋಡಿ ಮಾಡಿ ಬದುಕಬೇಕು. ತಿರ್ಕೆ ನನ್ನ ಮಗನೇ ಮೂರೊತ್ತು ಅನ್ನ ಉಣ್ಣಕ್ಕೆ ಹೋಗೈತಿಲ್ಲ ನಿನಗೆ, ನಾನು ತಂದು ಹಾಕಿದ್ರೆ ತಿಂತೀವಿ. ಅಂಥದ್ರಲ್ಲಿ ಇವೆಲ್ಲ ಕೆಲಸ ಮಾಡಿಯ ನೀನು? ನೋಡ್ತೀನಿ ಇದೇ ಲಾಸ್ಟು. ಇನ್ನೊಂದ್ಸತಿ ಯಾರು ನಿನ್ನ ಬಗ್ಗೆ ಏನಾರು ಹೇಳಿದ್ರೆ ಹೇಳಕ್ಕಿಲ್ಲ, ನಾನು ಏನು ಅಂತ ಮಾಡಿ ತೋರಿಸ್ತೀನಿ. ಏನು ಸುಮ್ಮನೆ ಒಳ್ಳೆ ಕಾಳಮ್ಮ ಅನ್ಕೊಬಿಟ್ಟಿದ್ಯಾ? ಯಾರು ಏನಾರು ಹೇಳಿ ನಿನ್ನ ಬಗ್ಗೆ ಆಗದೆ ನಿನಗೆ. ಈಗ ಬಾಯಿ ಮಾತಲ್ಲಿ ಹೇಳಿನಿ, ಆಮೇಲೆ ಮಾಡ್ತೀನಿ ನಿನಗೆ.
ಅಯ್ಯೋ ತೂತರಿಕೆ, ಭವ್ಯ ಅವ್ರ ಅಪ್ಪ ಅಮ್ಮ ಇಲ್ಲೋಗಿ ಬಂದಿದ್ರಾ? ಭವ್ಯ ಹೇಳೇ ಬಿಟ್ಲ ಅವ್ರಿಗೆ? ನಾನೆಲ್ಲೋ ಏನೂ ಹೇಳಲ್ಲ ಅನ್ಕೊಂಡೆ, ಇವಳು ನೋಡಿದ್ರೆ ಎಲ್ಲ ಹೇಳೇ ಬಿಟ್ಟವಳಲ್ಲ. ಭವ್ಯ, ನನ್ನ ಲವ್ ಮಾಡ್ತೀಯಾ ಅಂತ ನಾನು ಅನ್ಕೊಂಡ್ರೆ ನೀನು ನೋಡಿದ್ರೆ ನಿಜವಾಗ್ಲೂ ನನ್ನ ಮರ್ತೇ ಬಿಟ್ಟಿದ್ಯಾ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ? ಕೊಡಿ ನೋಡ್ತೀನಿ. ಅದೇನು ಕೊಡ್ತೀರಾ? ನಿಮ್ಮನೆ ಮರ್ಯಾದಿನ ಹೋಗೋದು. ನಾನೆಲ್ಲ ಹೋಗ್ಲಿ ಬಿಡು ಅಂತ ನಿಧಾನ ಕೇಳಿದ್ರೆ ಅವಳಿಗೆ ಅವ್ರ ಅಪ್ಪ ಅಮ್ಮಂಗೆ ಹೇಳಿ ನಮ್ಮನೆವರೆಗೂ ವಿಷಯ ಬರಂಗ್ ಮಾಡವಳೆ. ಭವ್ಯ, ನೀನು ನನ್ನ ಯಾಕೆ ಲವ್ ಮಾಡಲ್ಲ ನಾನು ನೋಡ್ತೀನಿ. ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿ ನಮ್ಮನೆಗೆ ಬಂದು ಬಯಸ್ತೀಯಾ, ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ಬಾ ಬಾ, ನಿನಗೆ ಬರೀ ಬಾಯಿ ಮಾತಾಡಿದ್ರೆ ಆಗಲ್ಲ, ಡೈರೆಕ್ಟಾಗಿ ತಾಳಿನೇ ಕಟ್ಬಿಡ್ಬೇಕು ನಿನಗೆ. ಅವಾಗ ನನ್ನಿಂದ ಹೆಂಗೆ ತಪ್ಪಿಸ್ಕತಿ ಅಂತ ನಾನು ನೋಡ್ತೀನಿ. ನಿನಗೆ ಸುಮ್ಮನೆ ಹೇಳಿದ್ರೆ ಕೇಳಲ್ಲ, ಆಮೇಲೆ ಮದುವೆ ಆಗ್ಬಿಟ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಆಗ ಸಂಪೂರ್ಣವಾಗಿ ನೀನು ನನ್ನೋಳಾಗ್ತೀಯ, ಬೇರೆ ದಾರಿನೇ ಇಲ್ಲ ನಿನಗೆ. ಹಂಗೆ ಮಾಡ್ತೀನಿ ನಾನು. ನೀನು ಸುಮ್ಮನೆ ಅನ್ಕೊಬಿಟ್ಟಿದ್ಯಾ, ಎದುರಿಸಿದ ತಕ್ಷಣ ಹೆದರ್ಕೊಬಿಡ್ತಾನೆ ಅನ್ನಕ್ಕೆ. ಯಾವ ಪೊಲೀಸ್ಗೂ ಎದುರ್ಕೊಳಕಿಲ್ಲ, ಯಾರಿಗೂ ಎದುರ್ಕೊಳಕಿಲ್ಲ. ನೀನು ಕುತ್ತಿಗೆಗೆ ಒಂದ್ಸತಿ ತಾಳಿ ಕಟ್ಟಿದ್ರೆ ಸಾಕು, ಮುಗೀತು, ನನ್ನ ಹೆಂಡತಿ ಆಗೋದೆ. ಅವಾಗ ಯಾರಿಗೂ ಏನೂ ಮಾಡೋಕ್ಕಾಯ್ಕಿಲ್ಲ. ಕಂಪ್ಲೇಂಟ್ ಕೊಡ್ತೀಯಾ? ಪೊಲೀಸ್ನವ್ರು ಎಳ್ಕೊಯ್ತಾರಲ್ಲ, ಎಳ್ಕೋಗ್ಲಿ. ತಾಳಿ ಕಟ್ಟಾದ್ಮೇಲೆ ಮುಗೀತು. ನೀನು ನನಗೆ ಸಿಕ್ತೋದ್ರುವೆ ಇನ್ಯಾರಿಗೂ ಸಿಗಲ್ಲ, ಇನ್ಯಾರು ನಿನ್ನ ಮದುವೆ ಆಗಲ್ಲ. ಹಂಗೆ ಮಾಡ್ತೀನಿ ನೋಡು. ಮರ್ಯಾದಿಂದ ಲವ್ ಮಾಡು, ಮದುವೆ ಆಗೋಣ ಅಂದರೆ ಜಂಬಾಡ್ತೀಯ ಜಂಬ. ಇರಲಿ ಇರಲಿ. ಏನ್ಲ ಅದು? ಏನೂ ಇಲ್ಲ ಕಣವ. ನಾನು ಹೇಳಿದ್ದೆಲ್ಲ ಜ್ಞಾಪನ ಅದೇ ತಾನೇ? ನಾಳೆಯಿಂದ ಮರ್ಯಾದಿಂದ ಕೆಲ್ಸಕ್ಕೆ ಹೋಗು, ಅರ್ಥ ಆಯ್ತಾ? ಹಾಂ ಹ್ಞೂ ಹ್ಞೂ ಆಯಿತು. ಭವ್ಯ, ಕ್ವಾ ಕಾಪಿ ಕುಡಿ. ನೀನು ತಲೆ ಕೆಡ್ಸ್ಕೊಬೇಡ, ರವಂಗೆ ಹೇಳ್ಬಿಟ್ಟು ಬಂದೀವಿ, ಚೆನ್ನಾಗಿ ಹೋಗಿತ್ತಾಳೆ. ಇನ್ನೊಂದ್ಸತಿ ನಿನ್ನ ತಂಟೆಗೆ ಬರೋಕಿಲ್ಲ. ಹಂಗೂ ಏನಾದ್ರು ನಿನ್ನ ತಂಟೆಗೆ ಬಂದರೆ ಹೇಳು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಬೆಳಗ್ಗೆ ಹೋಗು ಒಬ್ಳೆ ಸ್ಕೂಲ್ಗೆ. ನಾನು ಹಂಗೆ ರೇಗಿಸೋದು, ಅಲ್ಲಿ ಬಂದು ನಿಂತ್ಕೊಳ್ಳೋದು, ಮಾತಾಡೋದು ಮಾಡಿದ್ರೆ ಸ್ಕೂಲ್ಗೆ ಹೋಗ್ಬೇಡ, ಹಂಗೆ ವಾಪಸ್ ಮನೆಗೆ ಬಂದ್ಬಿಡು. ಅವಾಗ ಪೊಲೀಸ್ ಕಂಪ್ಲೇಂಟ್ ಕೊಡೋದ. ಹಂಗೆ ಮಾಡ್ಬೇಕಾ ನನ್ನ ಮಗನಿಗೆ. ನೀನು ತಲೆ ಕೆಡ್ಸ್ಕೊಬೇಡಕ್ವಾ, ಕ್ವಾ ಕುಡಿದ್ಬಿಟ್ಟು ಓದ್ಕೋ. ಎಸ್ ಎಲ್ ಸಿ ಬೇರೆ ಚೆನ್ನಾಗಿ ಓದ್ಕೋ. ಯಾಕೆ ತಲೆ ಕೆಡ್ಸ್ಕೊಂಡು ನಿನ್ನ ಜೊತೆ ನಾವಿಲ್ವಾ? ಕ್ವಾ ಕುಡಿದ್ಬಿಟ್ಟು ಓದ್ಕೋ. ಛೇ, ನನಗೆ ಯಾಕೆ ಹಿಂಗೆ ಆಗ್ತಿದೆ, ಏನಾಗ್ತಿದೆ ಅಂತಲೇ ಗೊತ್ತಾಯ್ತಿಲ್ಲ. ಎಷ್ಟು ಚೆನ್ನಾಗಿ ಆರಾಮಾಗಿ ಓದ್ಕೊಂಡು ಚೆನ್ನಾಗಿದ್ದೆ. ಈ ಸಂಜೆ ಸವಾಸ ಯಾಕಾದ್ರೂ ಮಾಡಿದ್ನು, ನನ್ನ ಜೀವ ತಿಂತಿದ್ದಾನೆ. ಜೀವನನೇ ಹಾಳು ಮಾಡಕ್ ನಿಂತವನೆ ಲೋಫರ್. ಹೋಗಿ ಹೋಗಿ ಇವನು ನಂಬುದ್ನಲ್ಲ. ಥು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.